ಒಂದು ಕಾಡಿನಲ್ಲಿ ಒಂದು ಹುಲಿ ವಾಸ ಮಾಡ್ತಾ ಇತ್ತು. ಅದು ಬಹಳ ಬಲಿಷ್ಠವಾದಂತಹ ಪ್ರಾಣಿ. ಕಾಡಿನ ಪ್ರಾಣಿಗಳ ಉಳಿದ ಪ್ರಾಣಿಗಳೆಲ್ಲ ಹುಲಿ ಅಂದರೆ ಹೆದರ್ತಾ ಇದ್ವು. ಅದಕ್ಕೆ ಯಾರು ಗೆಳೆಯರೂ ಇರಲಿಲ್ಲ, ಹಾಗಾಗಿ ಹೆದರಿಕೆ ಆದ್ದರಿಂದ. ಒಮ್ಮೆ ಅದು ನರಿಗೆ ಒಂದೆರಡು ಮಾಂಸದ ಮೂಳೆಗಳನ್ನು ಕೊಟ್ಟು ತನ್ನ ಗೆಳೆಯನನ್ನಾಗಿ ಮಾಡಿಕೊಂಡಿತು. ನರಿಗೆ ಬಹಳ ಅಹಂಕಾರ ಬಂದೊಯ್ತು. ಹುಲಿಯಂತಹ ವೀರನಿಗೆ, ಕಾಡಿನ ರಾಜನಂತೆ ಇರುವ ಹುಲಿಗೆ ತಾನು ಗೆಳೆಯ ಎಂದು ಎಲ್ಲರೊಂದಿಗೂ ಅದು ಸೊಕ್ಕು ಮಾಡ್ತಾ ಇತ್ತು. ಚಿಕ್ಕ ಪ್ರಾಣಿಗಳನ್ನು ಅಣುಗಿಸ್ತಾ ಇತ್ತು. ಹಾಗೆಯೇ ಒಂದು ಕೋತಿಯನ್ನು ಸಹಿತ ಅದು, ಏನೋ ನೀನು ಹುಲಿಯ ಗೆಳೆಯ ತಾನು, ನಿನಗೆ ಯಾವ ಅರ್ಹತೆಯೂ ಇಲ್ಲ ಹುಲಿಯ ಎದುರಿಗೆ ಬರಲಿಕ್ಕೆ ಅಂಥೇಳಿ ಅಪಹಾಸ್ಯ ಮಾಡಿಬಿಟ್ಟಿತು. ಇದರಿಂದ ಕೋತಿಗೆ ಬಹಳ ದುಃಖವಾಗಿತ್ತು. ನರಿಗೆ ಯಾವಾಗ ತಾನು ಬುದ್ಧಿಯನ್ನು ಕಲಿಸಿಯೇನು, ಅದರ ಸೊಕ್ಕನ್ನು ಯಾವಾಗ ಮುರಿದೇನು, ಅದರ ಅಹಂಕಾರ ಯಾವಾಗ ಅಳಿಸಿಯೇನು ಎಂದು ನಿರೀಕ್ಷಿಸುತ್ತಾ ಇತ್ತು. ಒಮ್ಮೆ ಹುಲಿಗೆ ಬಹಳಷ್ಟು ದೊಡ್ಡ ಕಾಯಿಲೆ ಬಂತು. ಎಲ್ಲ ಕಡೆಗೆ ಸುದ್ದಿ ಹೋಯಿತು. ವಿಷಯ ತಿಳಿದಂತಹ ಕಾಡು ಪ್ರಾಣಿಗಳು ಹುಲಿಯನ್ನು ಬಂದು ನೋಡಿದವು. ಕೈಲಾದಂತಹ ತಿಂಡಿ ತಿನಿಸುಗಳನ್ನು ಕೊಟ್ಟುವು, ದುಃಖವನ್ನು ವ್ಯಕ್ತಪಡಿಸಿದವು. ಆದರೆ ಕೋತಿ ಮಾತ್ರ ಬರಲಿಲ್ಲವಾಗಿತ್ತು. ನರಿ ಸಿಂಹಕ್ಕೆ, ನರಿ ಹುಲಿಗೆ ಹೇಳಿತು, ನೋಡು ಹುಲಿರಾಜ, ಇಷ್ಟೆಲ್ಲ ಪ್ರಾಣಿಗಳು ಆನೆ ಹಿಡಿದು ಒಂಟೆ, ಕಾಡುಕೋಣ, ಕಾಡೆಮ್ಮೆಗಳು ಎಲ್ಲ ದೊಡ್ಡ ದೊಡ್ಡ ಪ್ರಾಣಿಗಳು ಸಹಿತ ಬಂದರು ಬಂದರೂ ನಿಮ್ಮನ್ನು ನೋಡುವುದಕ್ಕೆ ಈ ಕೋತಿ ಬರಲಿಲ್ಲ. ಆಗ ಹುಲಿ ಹೇಳಿತು, ಹಿಡಿದುಕೊಂಡು ಬನ್ನಿಯ ಕೋತಿಯನ್ನು. ಕೋತಿಯನ್ನು ಕರೆದುಕೊಂಡು ಬಂದರು. ಹುಲಿಯ ಎದುರಿನಲ್ಲಿ ಕುಳ್ಳಿರಿಸಿದರು. ಏನೋ ಕೋತಿ, ಎಲ್ಲರೂ ಬಂದು ನನ್ನನ್ನು ನೋಡ್ತಾ ಇದ್ದಾರೆ, ನನ್ನ ಆರೋಗ್ಯದ ಬಗ್ಗೆ ವಿಚಾರ ಮಾಡ್ತಾ ಇದ್ದಾರೆ, ನೀನು ಮಾತ್ರ ಬರಲಿಲ್ಲವಲ್ಲ? ಕೋತಿ ಹೇಳಿತು, ಇಲ್ಲ ಪ್ರಭು, ನಾನು ಅಂಥ ಮನುಷ್ಯನಲ್ಲ. ನಿಮಗೆ ಅನಾರೋಗ್ಯವನ್ನು ಕೇಳಿ ತುಂಬ ದುಃಖದಿಂದ ಇದ್ದೆ ನಾನು. ಹೇಗಾದರೂ ಮಾಡಿ ನಿಮ್ಮನ್ನು ಬದುಕಿಸಬೇಕು, ಎಲ್ಲಿಂದಾದರೂ ಔಷಧವನ್ನು ತರಬೇಕು. ಶ್ರೀರಾಮಚಂದ್ರನ ತಮ್ಮ ಲಕ್ಷ್ಮಣನನ್ನು ಬದುಕಿಸುವುದಕ್ಕಾಗಿ ಹನುಮಂತ ಸಂಜೀವಿನಿಯನ್ನು ತೆಗೆದುಕೊಂಡು ಬಂದ ಹಾಗೆ ನಾನು ಕೂಡ ಔಷಧವನ್ನು ಹುಡುಕುತ್ತಾ ಹೋದೆ. ಈಗ ತೆಗೆದುಕೊಂಡು ಬಂದಿದ್ದೇನೆ. ಔಷಧ ಕೊಟ್ಟವರ ಹೇಳಿಕೆಯಂತೆ ಈ ಔಷಧವನ್ನು ನರಿಯ ಚರ್ಮದಲ್ಲಿ ಹಾಕಿ ನಂತರ ನಿಮಗೆ ಕೊಡುವೆ ಕೊಡಬೇಕಂತೆ ಅಂತ ಹೇಳಿದಾಗ ರಾಜ ಹೇಳಿದ, ನರಿಯ ಚರ್ಮವನ್ನು ತೆಗೆಯಿರಿ, ಇಲ್ಲೇ ಇದ್ದಾನಲ್ಲ. ಕೂಡಲೇ ಕೆಲವು ಪ್ರಾಣಿಗಳು ಸೇರಿ ನರಿಯ ಚರ್ಮವನ್ನು ತೆಗೆದವು. ಔಷಧವನ್ನು ಹಾಕಿ ಹುಲಿಗೆ ಕೊಟ್ಟಾಯಿತು. ನರಿಗೆ ಆಗ ತಿಳಿಯಿತು ತಾನು ಮಾಡಿದಂತಹ ಸೊಕ್ಕಿನಿಂದ ತನಗೆ ಎಂತಹ ಸ್ಥಿತಿ ಬಂತು, ಏನನ್ನು ಮಾಡುವಂತಿಲ್ಲ. ನಂತರದಲ್ಲಿ ಅದು ದಿನಾಲು ರಾತ್ರಿ ಆದ ಕೂಡಲೇ ಹೆದರಿಕೆಯಿಂದ ಘೀಳಿಡುತ್ತಾ ಇರ್ತದೆ, ನರಿ ಕೂಗ್ತಾ ಇರ್ತದೆ. ಈಗಲೂ ಕೂಡ ನಾವು ರಾತ್ರಿ ಆದಾಗ ನರಿಗಳ ಕೂಗನ್ನು ಕೇಳ್ತೇವೆ. ಯಾರಿಗೂ ಸೊಕ್ಕು ಸರಿಯಲ್ಲ, ಯಾರಿಗೂ ಅಹಂಕಾರ ಸರಿಯಲ್ಲ, ಇನ್ನೊಬ್ಬರನ್ನು ಕೀಳಾಗಿ ನೋಡುವುದು ಕೂಡ ಸರಿಯಲ್ಲ, ನ್ಯಾಯವಲ್ಲ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.